ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋದಲ್ಲಿ ಪಾಠ ಆಧಾರಿತ ಮೌಲ್ಯಾಂಕನಕ್ಕೆ ಸಂಬಂಧಪಟ್ಟಂತೆ ಪದ್ಯಪಾಠ ಐದು ಆದಂತಹ ಹಸುರು ಪದ್ಯಭಾಗವನ್ನು ಗಮನಿಸೋಣ ಬನ್ನಿ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಚೀರ ಪದದ ತದ್ಭವ ರೂಪವಿದು. ಸೀರೆ, ನೀರೆ, ಚೀರು, ಸಾರು. ಸರಿಯಾದ ಉತ್ತರ ಸೀರೆ. ತವಸಿ ಪದದ ತತ್ಸಮ ರೂಪವಿದು. ತಪಸಿ, ತಪ, ತಪಸ್ವಿ, ತಪಸ್ಸು. ಸರಿಯಾದ ಉತ್ತರ ತಪಸ್ವಿ. ದಿಟ್ಟಿ ಪದದ ತತ್ಸಮ ರೂಪವಿದು. ದೃಷ್ಟಿ, ದಟ್ಟ, ದಡ್ಡ, ದುಷ್ಟ. ಸರಿಯಾದ ಉತ್ತರ ದೃಷ್ಟಿ. ಹಲಗೆ ಪದದ ತತ್ಸಮ ರೂಪ ಪಲಗೆ, ಫಲಕ, ಅಲಗೆ, ಫಲಗೆ. ಸರಿಯಾದ ಉತ್ತರ ಫಲಕ. ಕಲಶ ಪದದ ತದ್ಭವ ರೂಪವಿದು. ಗೋಪುರ, ಕಳಿಸು, ಕಳಸ, ಕಲ್ಮಶ. ಸರಿಯಾದ ಉತ್ತರ ಕಳಸ. ಮುಖ್ಯ ಪ್ರಶ್ನೆ ಎರಡು, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸರಿಹೊಂದುವ ಸಂಬಂಧಿ ಪದವನ್ನು ಬರೆಯಿರಿ. ಸಂಜೆ, ಸಂಧ್ಯಾ. ಸಕ್ಕರೆ, ಇಲ್ಲಿರುವಂಥ ಸಂಬಂಧ ತತ್ಸಮ ತದ್ಭವ. ಸಕ್ಕರೆಗೆ ತತ್ಸಮ ತದ್ಭವ ಪದ ಶರ್ಕರ. ಯುದ್ಧ, ಜುದ್ಧ. ಪ್ರಸಾದ, ಹಸಾದ, ಪಕಾರಕ್ಕೆ ಹಾಕಾರ. ಯುಗ, ಜುಗ. ಬ್ರಹ್ಮ, ಬೊಮ್ಮ. ಕುಠಾರ, ಕೊಡಲಿ. ಅರ್ಕ, ಎಕ್ಕ. ಅರ್ಕ, ಎಕ್ಕ. ವ್ಯಯ, ಬೀಯ. ವಂಧ್ಯ, ಬಂಜೆ. ದೃಷ್ಟಿ, ದಿಟ್ಟಿ. ಬೀರ, ವೀರ. ಬಂಜೆ, ವಂಧ್ಯ. ಪ್ರತಿಹಾರಿ, ಪಡಿಯರ. ಸಂದೇಹ, ಸಂದೇಯ. ದೃಷ್ಟಿ, ದಿಟ್ಟಿ. ತವಸಿ, ತಪಸ್ವಿ. ವರ್ಷ, ವರುಸ. ಕಾರ್ಯ, ಕಜ್ಜ. ವಂಧ್ಯ, ಬಂಜೆ. ಕುಠಾರ, ಕೊಡಲಿ. ಇವೆಲ್ಲವೂ ಕೂಡ ತತ್ಸಮ ತದ್ಭವಗಳಿಗೆ ಸಂಬಂಧಪಟ್ಟಿರುವಂಥದ್ದು. ಸ್ಥಾನ, ತಾಣ. ವಂಧ್ಯ, ಬಂಜೆ. ಕೋಕಿಲ, ಕೋಗಿಲೆ. ವರ್ಣ, ಬಣ್ಣ. ಚೀರ, ಸೀರೆ. ಯುದ್ಧ, ಜುಗ.
ಇನ್ನು ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಆಶ್ವಯುಜದ ಭತ್ತದ ಗದ್ದೆಯ ಬಣ್ಣ ಯಾವ ಹಸುರಿನಂತಿದೆ? ಇದಕ್ಕೆ ಉತ್ತರ ಗಿಳಿಯೆದೆಯ ಬಣ್ಣದಂತಿದೆ. ಕವಿಯು ನೋಡಿದ ಅಡಕೆಯ ತೋಟ ಎಲ್ಲಿದೆ? ಇದು ಬನದಂಚಿನಲ್ಲಿದೆ. ಹಸುರು ಎಂಬುದು ಯಾವುದನ್ನು ಕಂಡು ಪ್ರೇರಿತವಾದ ಕವನವಾಗಿದೆ? ಇದಕ್ಕೆ ಇಲ್ಲಿ ಉತ್ತರ ಬರಿತಾ ಇದ್ದೀನಿ. ಇದಕ್ಕೆ ಸರಿಯಾದ ಉತ್ತರ ಆಶ್ವಯುಜ ಮಾಸದಲ್ಲಿನ ಮಾಸದ ನವರಾತ್ರಿಯಲ್ಲಿ ಪ್ರಕೃತಿಯಲ್ಲಿ ಹೆಪ್ಪುಗಟ್ಟಿದ್ದ ಹಸುರನ್ನು ಕಂಡು ಪ್ರೇರಿತವಾದ ಕವನ ಇದಾಗಿದೆ. ಇನ್ನು ಕವಿಗೆ ಹುಲ್ಲಿನ ಹಾಸು ಯಾವ ರೀತಿ ಕಂಡಿದೆ? ಇದು ಪೊಸಪಚ್ಚೆಯ ಪೊಸಪಚ್ಚೆಯ ಜಮಾಖಾನೆಯಂತೆ ಕಂಡಿದೆ. ಇನ್ನು ಕವಿಗೆ ಯಾವ ಯಾವುದರಲ್ಲಿ ಆಗಸದಿಂದ ಬಿಸಿಲವರೆಗೆ ಹಸಿರು ಕಾಣುತ್ತಿದೆ? ಹಸಿರು ಸಕಲೇಂದ್ರಿಯಗಳನ್ನು ವ್ಯಾಪಿಸಿದೆ ಎಂಬುದನ್ನು ಕವಿ ಹೇಗೆ ವರ್ಣಿಸಿದ್ದಾರೆ? ಕವಿಯಾತ್ಮವು ಹಸಿರುಗಟ್ಟಲು ಕಾರಣವಾದ ಹಿನ್ನೆಲೆಯ ಅಂಶಗಳಾವುವು? ಇಲ್ಲಿ ಕವಿಕೃತಿ ಪರಿಚಯ ಕುವೆಂಪುರವರ ಬಗ್ಗೆ ಬರೀಬೇಕು. ಕುವೆಂಪುರವರು ಸಾವಿರದ ಒಂಬೈನೂರ ನಾಲ್ಕು ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯಲ್ಲಿ ಜನಿಸಿದರು. ಇವರು ಬರೆದಿರುವಂತಹ ಕೃತಿಗಳೆಂದರೆ ಕೊಳಲು, ಪಕ್ಷಿಕಾಶಿ, ಪ್ರೇಮ ಕಾಶ್ಮೀರ, ಬೆರಳ್ಗೆ ಕೊರಳ್, ಸ್ಮಶಾನ ಕುರುಕ್ಷೇತ್ರ, ಯಮನ ಸೋಲು, ಸನ್ಯಾಸಿ ಮತ್ತು ಇತರೆ ಕಥೆಗಳು, ಶ್ರೀರಾಮಾಯಣ ದರ್ಶನಂ, ಮಲೆಗಳಲ್ಲಿ ಮದುಮಗಳು, ಕಾನೂರು ಸುಬ್ಬಮ್ಮ ಹೆಗ್ಗಡತಿ ಇನ್ನು ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಇವರಿಗೆ ಜ್ಞಾನಪೀಠ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಬಸವ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ ಇನ್ನೂ ಇತ್ಯಾದಿ ಪ್ರಶಸ್ತಿಗಳು ಇವರಿಗೆ ಲಭಿಸಿದೆ. ಇದಾದ ಮೇಲೆ ಅಲಂಕಾರವನ್ನು ಹೆಸರಿಸಿ ಲಕ್ಷಣ ಬರೆಯ ಬರೆಯಿರಿ ಮತ್ತು ಸಮನ್ವಯಗೊಳಿಸಿ. ಮಾತು ಬಲ್ಲವನಿಗೆ ಜಗಳವಿಲ್ಲ, ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ಒಂದು ವಾಕ್ಯವನ್ನು ಕೊಟ್ಟಿದ್ದಾರೆ. ಇಲ್ಲಿ ಮಾತು ಬಲ್ಲವನಿಗೆ ಜಗಳವಿಲ್ಲ ಎಂಬ ಒಂದು ವಾಕ್ಯವನ್ನು ಊಟ ಬಲ್ಲವನಿಗೆ ರೋಗವಿಲ್ಲ ಎಂಬ ವಾಕ್ಯದೊಂದಿಗೆ ಇಲ್ಲಿ ಸಮೀಕರಿಸಿ ಹೇಳಿದ್ದಾರೆ. ಹಾಗಾಗಿ ಇದು ದೃಷ್ಟಾಂತಾಲಂಕಾರಕ್ಕೆ ಉದಾಹರಣೆ.
ದೃಷ್ಟಾಂತ ಅಲಂಕಾರ ಹೇಗಾಗತ್ತೆ ಅಂದರೆ, ಇದು ಎರಡು ಬೇರೆ ಬೇರೆ ವಾಕ್ಯಗಳು ಅರ್ಥ ಸಾದೃಶ್ಯದಿಂದ ಬಿಂಬ ಪ್ರತಿಬಿಂಬದಂತೆ ತೋರುತ್ತಿದ್ದರೆ ಅದು ದೃಷ್ಟಾಂತ ಅಲಂಕಾರ. ಇನ್ನು ಅಚ್ಚೋದ ಸರೋವರವು ತ್ರೈಲೋಕ್ಯ ಲಕ್ಷ್ಮಿಯು ತನ್ನ ಸೌಂದರ್ಯವನ್ನು ನೋಡಲು ಮಾಡಿಟ್ಟ ರನ್ನಗನ್ನಡಿಯೋ ಎಂಬಂತೆ ಶೋಭಿಸಿತು. ಇದು ಉತ್ಪ್ರೇಕ್ಷ ಅಲಂಕಾರಕ್ಕೆ ಉದಾಹರಣೆ. ಉತ್ಪ್ರೇಕ್ಷ ಅಲಂಕಾರ ಇದು ಉಪಮೇಯವಾದ ವಸ್ತುವನ್ನು ಅಥವಾ ಸನ್ನಿವೇಶವನ್ನು ಉಪಮಾನವಾದ ವಸ್ತುವನ್ನಾಗಿ ಅಥವಾ ಸನ್ನಿವೇಶವನ್ನಾಗಿ ಕಲ್ಪಿಸುವುದೇ ಉತ್ಪ್ರೇಕ್ಷ ಅಲಂಕಾರವಾಗಿದೆ. ಈ ಪದ್ಯದಿಂದ ಬರುವಂತಹ ಸಂದರ್ಭ ಸಂದರ್ಭದ ಹೇಳಿಕೆಗಳು: ಹಸುರಾದುದು ಕವಿಯಾತ್ಮಂ ಬೇರೆ ಬಣ್ಣವನೇ ಕಾಣೆ, ಹಸುರು ಹಸುರಿಲೆಯುಸಿರು, ಹಸುರತ್ತಲ್ ಹಸುರಿತ್ತಲ್ ಹಸುರೆತ್ತಲ್, ಗಿಳಿಯದ ಬಣ್ಣದ ನೋಟ. ಇನ್ನು ಕಂಠಪಾಠಕ್ಕೆ ಬಂದಿರುವಂತಹ ಪದ್ಯ ಭಾಗಗಳು: ಹಸುರಾಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ, ಹಸುರು ಕಣಿವೆ, ಹಸುರು ಸಂಜೆಯೀ ಬಿಸಿಲು. ಅಥವಾ ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಹಕ್ಕಿಯ ಕೊರಳಿಂಪು ಹಸುರು, ಹಸುರು ಹಸುರಿಳೆಯುಸಿರು. ಇನ್ನು ಇದರಿಂದ ಸಾರಾಂಶವನ್ನು ಕೇಳುವಂತಹ ಪದ್ಯಭಾಗಗಳು: ಹಸುರು ಆಗಸ ಹಸುರು ಮುಗಿಲು, ಹಸುರು ಗದ್ದೆಯ ಬಯಲು, ಹಸುರಿನ ಮಲೆ, ಹಸುರು ಕಣಿವೆ, ಹಸುರು ಸಂಜೆಯ ಬಿಸಿಲು, ಅದೋ ಹುಲ್ಲಿನ ಮಖಮಲ್ಲಿನ ಪೊಸಪಚ್ಚೆಯ ಜಮಖಾನೆ, ಪಸರಿಸಿ ತಿರೆ ಮೈ ಮುಚ್ಚಿರೆ ಬೇರೆ ಬಣ್ಣವನೇ ಕಾಣೆ, ಹೊಸ ಹೂವಿನ ಕಂಪು ಹಸುರು, ಎಲರಿನ ತಂಪು ಹಸುರು, ಹಕ್ಕಿಯ ಕೊರಳಿಂಪು ಹಸುರು, ಹಸುರು ಹಸುರಿಳೆ ಉಸಿರು. ಇನ್ನು ಎಂಟು ಹತ್ತು ವಾಕ್ಯಗಳಿಗೆ ಸಂಬಂಧಿಸಿದಂತೆ ಹಸುರು ಕವನದ ರೀತ್ಯ ಎಲ್ಲೆಲ್ಲಿ ಹಸುರು ವ್ಯಾಪಿಸಿದೆ ಎಂಬುದನ್ನು ವಿವರಿಸಿ. ಪ್ರಕೃತಿಯ ಹಸುರು ಜೀವ ಜಗತ್ತಿಗೆ ಎಷ್ಟು ಮುಖ್ಯ ಎಂಬುದನ್ನು ಕುರಿತು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಥವಾ ಅಭಿಪ್ರಾಯಗಳನ್ನು ಬರೆಯಿರಿ. ಇನ್ನು ಕವಿ ಕುವೆಂಪುರವರು ಹಸುರಿನ ಸೌಂದರ್ಯಾನುಭವದಲ್ಲಿ ತನ್ಮಯತೆಯನ್ನು ಹೊಂದಿರುವ ರೀತಿಯನ್ನು ಬಣ್ಣಿಸಿ. ಧನ್ಯವಾದಗಳು. ನಮಸ್ಕಾರ.